ಮೌಲ ಸಾಹೇಬ್ ಲಾಲ್ ಸಾಹೇಬ ಕನ್ನೂರ ಹಾಗೂ ಮಲ್ಲಿಕಾರ್ಜುನ್ ತೆಲಗಾಂವ್ ನೇಮ್ಗಿ.
ಯಾವ್ದ್ರಿ ಅವ್ರಿ? ಯಾವ್ದ್ರಿ ಅವ್ರಿ? ನೀವ್ರಿಗೆ.
ದಯವಿಟ್ಟು ಹೆಸರು ಎದುರ್ತಾರ್ರಿ.
ಯಾವ ತಾಲೂಕು ರೀ? ಯಾವ ತಾಲೂಕು?
ಒಳಗೆ ಯಾವ ಬಂದು ಚೆಕ್ ಮಾಡ್ತಾರೆ, ಹೆಸರು ಎದುರ್ತ. ಮುತ್ತಣ್ಣ ಮಹಾದೇವ ಬಾಗಲಕೋಟ.
ಯಾವ್ದ್ರಿ?
ಕೈ ಮಾಡ್ರಿ, ಬಂದ ಇಲ್ಲ.
ಅಕ್ಲೋಜ್.
ಬಂದಿದ್ದೆ ಕೈ ಮಾಡ್ರಿ. ಹಾ. ಆಮೇಲೆ ತಮ್ಮಣ್ಣ ಗಣಪತಿ ಪಿರ್ಗೊಂಡ, ಭೀಮಾಶಂಕರ್ ಬೀರಪ್ಪ ಹರ್ನಾಳ. ಹಾ, ಇಲ್ಲ.
ಯಾವ್ದ್ರಿ ಆಕಳು?
ಮಲ್ಲಪ್ಪ ಬಸವಪ್ಪ ಕರ್ನಾಡ.
ಇಲ್ಲಿ ಚಡ್ಚಣದ.
ಇಲ್ಲ, ಅದೇ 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 ಇಲ್ಲ, ಅದು ಬರಲ್ಲ, ಅದು ಬರಲ್ಲ.
ಯಾವ್ದ್ರಿ ಹೋರಿದು? ಬರಗುಡಿದ್ರಿ ಇವು ರೀ ಜೋಡಿನೇ?
ನೆಕ್ಸ್ಟ್ ಶಂಕರ್ ಮಲ್ಕಪ್ಪ ಬಿರಾದಾರ.
ಸೊಡ್ಡಿದ? ಸೊಡ್ಡಿ ಮಾಡಿ.
ಇಲ್ಲ. ಆಮೇಲೆ ಶ್ಯಾಮಣ್ಣ ಜಗ್ಗಪ್ಪ ಕೊಡಳೆ ಬಂದಿರಿ. ಹಾ, ಜಗ್ರ ಪೂಜಾರಿ, ಜಗ್ರ ಪೂಜಾರಿ ಬಂದ್ರಿ. ಹಾ, ಲಕ್ಕಪ್ಪ ಕೆಂಗಾರ. ಇಲ್ಲ. ರೇವಂತ್ ಪೂಜಾರಿ ಬಂದಿರಿ. ಮಹಾದೇವ್ ನಿಂಬರ್ಗಿ. ಇದು ಆಕಳಲ್ಲ, ಹೋರಿ. ಹಾಲಲ್ಲಿ ಹಾಲಲ್ಲಿ ಹೋರಿ. ಶಂಕರ್ ಕುಮಾರ್. ಇದು ಆಕಳದನ್ನ ಹೆಂಗಾರಲ್ಲ ಬೇಡ. ಗಿರಿಮಲ್ ಅಲಿಕಾರ, ಗಿರಿಮಲ್ ಅಲಿಕಾರ. ಅರವಿಂದ ಕಟ್ಟಿಗೆ ಅವರು ಪಾಸ್ ಮಾಡ್ಲಿಕ್ಕೆ ನಿರ್ಣಾಯಕರು ಅರವಿಂದ ಕಟ್ಟಿಗೆ ಅವರು. ಮಲ್ಲಪ್ಪ ವಾಗ್ಮೋಡೆ ಮಾರ್ಕೋಟಿಗೆ.
ಯಾವ್ದ್ರಿ ಹೋರಿದು?
ಸಿದ್ದು ರಾಮಶೆಟ್ಟಿ ಹಾಗೂ ನಾಯಕ್ ಸರ್.
ಎಲ್ಲಿದೆ?
ಗುಂಡಪ್ಪ ದೇವರು. ಇವರು ಐದು ಮಂದಿ ನಿರ್ಣಾಯಕರು.
ಈ ಐದು ಮಂದಿ ನಿರ್ಣಾಯಕರು ದಯವಿಟ್ಟು ನಿರ್ಣಯವನ್ನು ಮಾಡಬೇಕು. ಅರವಿಂದ್ ಕಟ್ಗೆ, ಮಾಳಪ್ಪ ವಾಗ್ಮೋಡಿ, ಸಿದ್ದು ಬಂಸೆಟ್ಟಿ, ಅರುಣ್ ನಾಯಕರು, ದುಂಡಪ್ಪ ನಿರಾಳೆ. ಇವರು ಐದು ಮಂದಿ ಆಯ್ಕೆ ಮಾಡಬೇಕು. ಉತ್ತಮ ಜಾನುವಾರು ಆಯ್ಕೆ ಪ್ರಕ್ರಿಯೆಯಲ್ಲಿ ಐದು ಮಂದಿ ಆಯ್ಕೆ ಮಾಡುವಂತದ್ದು.
ಯಾವ್ದ್ರಿ ಹೋರಿ? ಯಾವ್ದ್ರಿ ಹೋರಿ? ಯಾವ್ದ್ರಿ ಹೋರಿ? ಹೋರಿ ಯಾವ್ದು?
ಹಾಲಲ್ಲಿ ಹೋರಿಗಳು ಇನ್ನು ಯಾರಾದ್ರೂ ಉಳಿದ್ರೆ ಒಳಗೆ ಹೋರಿ. ಹೋರಿ ಕರುಗಳು, ಹಾಲಲ್ಲಿ ಹೋರಿ ಕರುಗಳು. ದಯವಿಟ್ಟು ರೈತರಲ್ಲಿ ವಿನಂತಿ, ಬಾರ್ಸೋದ್ ಬಂದ್ ಮಾಡ್ರಿ. ಏ, ಬಾರ್ಸೋದ್ ಬಂದ್ ಮಾಡ್ರಿ, ಬಾರ್ಸೋದ್ ಹೊಡಿ, ಬಾರ್ಸೋದ್ ಬಂದ್ ಮಾಡ್ರಿ, ಬಂದ್ ಬಂದ್ ಮಾಡ್ರಿ. ಹಾಲಲ್ಲಿಯ ಹೋರಿಯ ಕರಗಳು ಇನ್ನು ಯಾರಾದ್ರೂ ಉಳಿದಿದ್ರ ತಾವು ಚೀಟಿ ಬರ್ಸ್ದವ್ರು ಉಳಿದವ್ರು ಒಳಗೆ ಹೋಗೋದು. ಬಾರ್ಸೋದ್ ಬಂದ್ ಮಾಡಿ ಅಣ್ಣ. ಏ, ಅವನಿಗೆ ಒಂದು ಹಾಡು ಹಾಕು. ಏ, ಬಂದ್ ಮಾಡು ಅಣ್ಣ, ಬಂದ್ ಮಾಡು. ಹಾಲಲ್ಲಿ ಹೋರಿ ಕರುಗಳು ಇನ್ನು ಯಾರಾದ್ರೂ ಹೆಸರು ಬರ್ಸಿದ್ರ, ಇನ್ನ ಹೋರಿ ತಂದಿತ್ತಿಲ್ಲ ಅಂದ್ರೆ ಒಳಗೆ ಹೋರಿ. ಹಲಿಗೆ ಹೊಡೆಯೋರು ಯಾರು ದಯವಿಟ್ಟು ಅಕ್ಕತನ ಹಲಿಗೆ ಹೊಡಿಬೇಡ್ರಿ. ಹಾಲಲ್ಲಿ ಹೋರಿ ಕರುಗಳು ಇನ್ನೂ ಯಾರಾದ್ರೂ ಉಳಿದಿದ್ರ ದಯವಿಟ್ಟು ತಮ್ಮ ಚೀಟಿ ತೋರಿಸಿ ಒಳಗೆ ಹೋಗ್ಬೋದು. ಹಾಲಲ್ಲಿಯ ಹೋರಿಗಳು, ಹಾಲಲ್ಲಿಯ ಹೋರಿಗಳು, ಆಕಳಲ್ಲ, ಗಮನ ಇರಲಿ. ಹಾಲಲ್ಲಿ ಹೋರಿಗಳು ಇನ್ನೂ ಯಾರಾದ್ರೂ ಉಳಿದಿದ್ರೆ ಒಳಗಡೆ. ಉಳ್ಕಿದ್ರೆ ಯಾರು ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಆಯ್ಕೆಗಾರರಿಗೆ ಉಳ್ಕಿದ್ರೆ ಯಾರು ಡಿಸ್ಟರ್ಬೆನ್ಸ್ ಮಾಡಬೇಡ್ರಿ, ಯಾರು ತೊಂದರೆ ಕೊಡಬೇಡ್ರಿ. ಹಾಗೂ ಎರಡಲ್ಲಿ ಹೋರಿಗಳು ತಯಾರದಲ್ಲಿ ಇರಬೇಕು. ಎರಡಲ್ಲಿ ಹೋರಿಗಳು. ಧರ್ಮಣ್ಣ ಕಲ್ಲಪ್ಪ ಬಿರಾದಾರ, ಹಾ, ಭೀಮಾಶಂಕರ್ ಮಲ್ಲಪ್ಪ ಬಿರ್ವಂಡ ಉಮ್ರಾಣಿ, ಸಂಗಪ್ಪ ಸಿದ್ದರಾಯ ಲೋಣಿ ಸಾಕಿನ ಹತ್ತಾಳಿ ಎರಡಲ್ಲಿ ಒಳಗಿದು. ಜಟ್ಟಪ್ಪ ವಿಠಲ್ ಹರಿಯಾಳ ಸಾಕಿನ ಅಂಜೋಟಿಗೆ, ಮಲ್ಕಣ್ಣ ಗುರಪ್ಪ ಮಲಬದಿ ಸಾಕಿನ ಗೋಡಾಳ, ಮಲ್ಲಯ್ಯ ಶಿವಯ್ಯ ಪೂಜಾರಿ ಸಾಕಿನ ಪಾಲುಳ್ಳಿ. ಎಲ್ಲ ಎರಡಲ್ಲಿ ಹೋರಿಕರುಗಳು ಇನ್ನು ಇದು ಆಯ್ಕೆ ಆದ ನಂತರ ತಾವು ಬರ್ಬೇಕಾಗಿ ವಿನಂತಿ. ಇನ್ನು ಹಾಲಲ್ಲಿ ಒಳಗ ಯಾರ್ದಾರ ಹೋರಿಕರ ಚೀಟಿ ಬರ್ಸಿದ್ರ ಒಳಗ್ ಬಂದಿತ್ತಿಲ್ಲ ಅಂದ್ರೆ ದಯವಿಟ್ಟು ಇನ್ನು 2 ನಿಮಿಷ ಅವಕಾಶ ಅದ. ಇನ್ನೂ 2 ನಿಮಿಷ ಅವಕಾಶ ಅದ. ದಯವಿಟ್ಟು ಯಾರಾದ್ರೂ ಇದ್ರೆ ಬರ್ರಿ.
ಹಾಲಲ್ಲಿಯ ಹೋರಿ ಕರಗಳು ಪಾಸ ಪ್ರಕ್ರಿಯೆ ನಡೀತಾ ಇದೆ. ಹಾಲಲ್ಲಿಯ ಹೋರಿ ಕರಗಳ ಪಾಸ್ ಪ್ರಕ್ರಿಯೆ ನಡೀತಾ ಇದೆ. ದಯವಿಟ್ಟು ಎರಡಲ್ಲಿ ಹೋರಿ ಕರಗಳ ಪಾಸ ಇದಾದ ನಂತರ. ಹಾಲಲ್ಲಿ ಹೋರಿಗಳ ಆದ ನಂತರ ಎರಡಲ್ಲಿ ಹೋರಿಗಳ ಪಾಸ್ ಆಯ್ಕೆ. ಧರ್ಮಣ್ಣ ಕಲ್ಲಪ್ಪ ಬಿರಾದಾರ, ಭೀಮಾಶಂಕರ್ ಮಲ್ಲಿಕಾರ್ಜುನ್ ಬಿರಗೊಂಡ, ಸಂಗಪ್ಪ ಸಿದ್ದರಾಯ ಲೋಣಿ, ಜಟ್ಟಪ್ಪ ವಿಠಲ್ ಹರಳಯ್ಯ, ಮಲ್ಕಣ್ಣ ನಾಗಪ್ಪ ಮಲಾಬಾದಿ, ಮಲ್ಲಯ್ಯ ಶಿವಯ್ಯ ಪೂಜಾರಿ. ಎರಡಲ್ಲಿ ಹೋಗಿ ರೆಡಿ ಬಾರ್ಸೋರು ಬಂದ್ ಮಾಡ್ರಿ, ಬಾರ್ಸೋರು. ದಯವಿಟ್ಟು ಹೋರಿ ಬಾರ್ಸೋರು ಬಂದ್ ಮಾಡ್ರಿ.